ಕನೇರಿಕ ಮಹಾರಾಜ್ 13ನೇ ವಾರ್ಡ್ ಬೆಳಗ್ಗೆಯವರ ಓಣಿ. ವಿಶೇಷ ಏನಂದರೆ, ವರ್ಷ ವರ್ಷ ಮಕ್ಕಳಿಗಾಗಿ ನಮ್ಮ ಈ ಗಣಪತಿಯನ್ನು ಹೋದ ವರ್ಷ ರೈತನ ಗಣಪ ಮಾಡಿದ್ದೇವೆ, ಈ ವರ್ಷ ಜೋಕಾಲಿ ಗಣಪ ಮಾಡಿದ್ದೇವೆ. ಎಲ್ಲ ಜನಗಳು ಭಾಳ ಚೆನ್ನಾಗಿದೆ ಅಂತೇಳಿ ನಮ್ಮ ಗಣಪನ ವಿಶೇಷವಾಗಿ ಎಲ್ಲರೂ ಸಂಭ್ರಮದಿಂದ ಆಚರಿಸ್ತಾರೆ. ಮಕ್ಕಳು ಎಲ್ಲ ಶಾಲೆ ಮಕ್ಕಳು, ಮನೆಯ ಮಕ್ಕಳು ಬಂದು ಜೋಕಾಲಿ ಆಡಿ ಗಣಪನ ಹಬ್ಬನ ಸಂಭ್ರಮಿಸಿ ಖುಷಿ ಪಡ್ತಾ ಇದ್ದಾರೆ. ನಮ್ಮ ಕನಕಗಿರಿ ಎಲ್ಲ ವಾರ್ಡಿನ ಜನರು ಈ ಗಣಪತಿಗೆ ತಮ್ಮ ಮಕ್ಕಳನ್ನು ಕರ್ಕೊಂಡು ಸಂಭ್ರಮಿಸಿ ಖುಷಿ ಪಟ್ಟು ಹೋಗ್ತಾ ಇದ್ದಾರೆ. ವಿಶೇಷ ಅಂದರೆ ಸಾಯಂಕಾಲ ಹೊತ್ತು ಪ್ರಸಾದ ಇರ್ತದೆ. 11 ದಿನ ಗಣಪ ನಮ್ದು ಹೋಗ್ತಾ ಇದೆ. ದಿವಸ ಸಾಯಂಕಾಲ ಪ್ರಸಾದ ಇರ್ತದೆ. ಸೇವಿಸ್ಕೊಂಡು ಎಲ್ಲ ಭಕ್ತ.
ಇಲ್ಲಿ ಮುಂದ್ ನೋಡ್ರಿ, ಮುಂದ್ ನೋಡ್ರಿ ಇಲ್ಲಿ.
ಬೇಡ ನೀಡಮ್ಮ ಬರ್ರಿ.
ಅವಲೇ ಬುಗುಲು ಹೋಗಿಸ್ಬಿಟ್ಟು ಅವನಿಗೆ ಬಡಿದಾನ ಬಡಿದಾನ.